ಕರ್ನಾಟಕ ಸರ್ಕಾರದಿಂದ ಆಗಿದೆ ಅಂತ ಹೇಳಿ ಅವ್ರ ಮನ ಮನದಟ್ಟು ಮಾಡಿ ಈ ಕಾರ್ಯಕ್ರಮವನ್ನ ಇಲ್ಲೇ ಮಾಡಬೇಕು ಅಂತೇಳಿ ಇನ್ನೂ ಅಧೂರಿಯಾಗಿ ಮಾಡಬೇಕಾಯಿತು. ಆದ್ರೆ ಈ ಸನ್ನಿವೇಶಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಸ ಘನ ಸರ್ಕಾರದವರು ನಮಗೆ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣಾ ಸಮಿತಿಯಿಂದ ತಾವು ಸಹ ಸೇರಿ ಎಲ್ಲ ಅಧಿಕಾರಿ ಮಿತ್ರರನ್ನ, ಶಾಸಕರನ್ನ ಎಲ್ಲರನ್ನೂ ಕರೆದು ಪೂರ್ವ ಸಭೆಯನ್ನ ಸಭೆಯನ್ನ ಕರೆದು ಜೊತೆಗೆ ನಮ್ಮ ಎಲ್ಲಾ ಜನಾಂಗದ ಮುಖಂಡರುಗಳನ್ನು ಕರೆದು ತಾವು ಒಂದು ಸಭೆಯನ್ನು ಮಾಡಿ ಕಾರ್ಯಕ್ರಮ ಹೆಂಗ್ ಮಾಡಬೇಕು ಅನ್ನೋದನ್ನ ನೀವು ನಮ್ಗೆ ದಾರಿ ತೋರಿಸ್ಕೊಡ್ಬೇಕು. ಪ್ರತಿ ವರ್ಷವೂ ನಾವು ನಾವೇ ಸೇರ್ಕೊಂಡು ಮಾಡೋದ್ರಿಂದ ನಮ್ಗೆ ಇನ್ನೊಂದು ಅನ್ನಿಸ್ತದೆ, ಅಂಬೇಡ್ಕರ್ ಜಯಂತಿ ಮಾಡ್ತೀರಾ, ಬಸವ ಜಯಂತಿ ಮಾಡ್ತೀರಾ, ಪೂರ್ವಭಾವಿ ಸಭೆಗಳನ್ನ ಕರೀತೀರಾ, ಆದ್ರೆ ನಮ್ಮ ಜನಾಂಗ ಇಲ್ಲಿ ಕಡಿಮೆ ಇದೆ, ನಾವು ಅಲ್ಪಸಂಖ್ಯಾತರು ಆಗಿರೋದ್ರಿಂದ ಏನೋ ಕರೀತಾ ಇಲ್ವೇನೋ ಅಂತ ನಮ್ಮ ಮನೋಭಾವನೆ ಆಗಿದೆ. ಈ ಒಂದು ವ್ಯತ್ಯಾಸಗಳನ್ನ ಆಗ್ಬಾರ್ದು ತಮ್ಮ ಸರ್ಕಾರದ ವತಿಯಿಂದ ಅಂತ ಹೇಳಿ ತಾವು ಸಿ ಇ ಟಿ ಎಕ್ಸಾಮ್ ಇರೋದ್ರ ಬೇಗ ಹೋಗೋದ್ರಿಂದ ನಾನು ಲಾಸ್ಟಲ್ಲಿ ಮಾತಾಡೋಣ ಅಂತಿದ್ದೆ. ಪ್ರಥಮವಾಗಿ ಮಾತಾಡಿ ತಮಗೆ ಈ ಗಮನಕ್ಕೆ ತಂದಿದ್ದೇನೆ. ಈ ಮುಂದೆ ನಾವು ವರ್ಷದಲ್ಲಿ ಈ ರೀತಿ ಆಗಬಾರ್ದು, ನಮ್ಮನ್ನು ಸಹ ಕರೆದು ತಮ್ಮ
ನಾನು ಒಂದು ಇದರಲ್ಲಿ ಸಿ ಇ ಟಿ ಮಕ್ಕಳದ್ದು ಭವಿಷ್ಯ ಅಲ್ಲಿ ಎಕ್ಸಾಮ್ ಇದೆ. ಇವತ್ತು ಬೆಳಗ್ಗೆ ಪೇಪರ್ ಕೊಟ್ಟು ಬಂದಿದ್ದೀನಿ. ಈಗ ತಿರ್ಗಿ ಆನ್ಸರ್ ಸಂಘದ ಬಗ್ಗೆ ಆಗಲಿ, ನಮಗೆ ಎಲ್ಲ ಸಂಘಗಳು ಒಂದೇ, ಎಲ್ಲ ಜನನೂ ಒಂದೇ, ನಮಗೆ ತಾಲೂಕಿನ ಜನ ಎಲ್ಲ ಒಂದೇ. ನಮಗೆ ಅವರ ಅಲ್ಪಸಂಖ್ಯಾತರು ಇವರು ಬಹುಸಂಖ್ಯಾತರು ಅನ್ನೋ ಭಾವನೆನೇ ಎಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಸಮಯದ ಒಂದು ಅಭಾವದಿಂದ ನಾವು ಒಂದು ಅನ್ಯ ಕೆಲಸಗಳ ಮೇಲೆ ನಾವು ಒತ್ತಡ ಇರೋದ್ರಿಂದ ಬರ ಪರಿಹಾರ ಮತ್ತು ರೈತರಿಗೆ ಇದು ಭತ್ತದ ಇದು ವಾಟರ್ ವಿತರಣೆ ಮಾಡುವಂಥದ್ದು, ಪರಿಹಾರ ವಿತರಣೆ ಮಾಡುವಂಥದ್ದು, ನೀರಿನ ವ್ಯವಸ್ಥೆ ಮಾಡುವಂಥದ್ದು. ದೇವ್ರ ದಯದಿಂದ ಎರಡು ಮೂರು ದಿವಸದಿಂದ ಮಳೆಗಳಾಗ್ತಾ ಇದೆ. ರೈತರು ಎಲ್ಲ ಸುಖವಾಗಿರಲಿ, ಚೆನ್ನಾಗಿರಲಿ ಅನ್ನೋ ದೇವರಲ್ಲಿ ಕೇಳ್ಕೊಳ್ಳೋಣ. ನಮಗೆಲ್ಲ ಸಮುದಾಯದವರು ಒಂದೇ. ಈ ಒಂದು ಕಾರ್ಯದ ಒಂದು ಅಲ್ಪ ಸಮಯ ಇದ್ರ ಸಮಯದಲ್ಲಿ ನಾವು ಒಂದು ಸಭೆಯ ಒಂದು ಕರೆಯೋಕ್ಕಾಗಲಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಇರಲಿ. ಮುಂದಿನ ಒಂದು ದಿನಗಳು ನಾನು ಬಂದು ಎರಡೂವರೆ ತಿಂಗಳಾಯಿತು. ಮುಂದಿನ ಒಂದು ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮಗಳು, ರಾಜ್ಯ ನಮ್ಮ ಹಬ್ಬಗಳು, ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ತಮ್ಮ ಮುಖ್ಯವಾಗಿ ಮುಂದೆ ಒಂದು ಹದಿನೈದು ದಿವಸ ಮುಂಚಿತವಾಗಿ ನಾವು ಪೂರ್ವಭಾವಿ ಸಭೆ ಕರೆದು ನಿಮ್ಮೆಲ್ಲರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಪಡೆದೇ ನಾವೆಲ್ಲ ಒಂದು ವ್ಯವಸ್ಥಿತವಾಗಿ ನಮ್ಮ ರಾಷ್ಟ್ರೀಯ ಹಬ್ಬಗಳು ಆಚರಣೆ ವತಿಯಿಂದ ನಾವು ಮಾಡ್ತೀವಿ ಅನ್ನೋ ಭರವಸೆ ನಿಮ್ಮೆಲ್ಲರಿಗೂ ಕೊಡ್ತೀನಿ. ಮತ್ತು ನೀವೇನು ಸಂಘದಲ್ಲಿ ಇವತ್ತು ನಮಗೆ ಮನವಿ ಕೊಡ್ತಾ ಇದ್ದೀರಾ, ದಯವಿಟ್ಟು ನಾವು ಎಲ್ಲ ಸಂಘದ ಸಂಘ ಸಂಘ ಒಂದು ಎಲ್ಲ ಒಂದು ಇದಕ್ಕೂ ನಾವು ಸರ್ಕಾರಿ ಜಾಗನ ಕೊಡ್ತಾ ಇದ್ದೀವಿ. ನಿಮಗೂ ಸಹ ಸೂಕ್ತವಾಗಿ ನಿಮಗೆ ಸಂಘ ಒಂದು ಕಟ್ಟಡ ಕಟ್ಟೋದಕ್ಕೆ ಮತ್ತು ನಿಮ್ಮೆಲ್ಲ ಕಾರ್ಯಕ್ರಮಗಳನ್ನ ಒಂದು ನಡೆಸೋದಕ್ಕೆ ನಾವು ಸೂಕ್ತವಾದ ಜಾಗವನ್ನು ಗುರುತಿಸಿ ನಿಮಗೆ ಖಂಡಿತವಾಗಿ ನಾವು ಜಾಗ ನಾವು ಬರೋದಕ್ಕೆ ನಾವು ಖಂಡಿತ ವ್ಯವಸ್ಥೆ ಮಾಡಿಕೊಡ್ತೀವಿ. ಜಿಲ್ಲಾಧಿಕಾರಿಗಳಿಗೆ ನಾವು ಶಿಫಾರಸು ಮಾಡ್ತೀವಿ ಅನ್ನೋ ಭರವಸೆ ನಿಮಗೆ ಕೊಡ್ತೀನಿ.
ಬನ್ರಿ ಮುಂದಕ್ಕೆ ಬನ್ನಿ.